ಓಕೆ, ರೇಕಿ ಸಿಂಬಲ್ ನ ಯೂಸ್ ಮಾಡಿದಾಗ ನಾನ್ ವೆಜ್ ಯೂಸ್ ಮಾಡಬಹುದಾ? ಎಸ್, ಖಂಡಿತವಾಗಿ ಯೂಸ್ ಮಾಡಬಹುದು. ಓಕೆ, ರೇಕಿಗೆ Veg non veg ಅನ್ನೋ ಅಂತ ಡಿಫ್ರೆನ್ಸ್ ಇಲ್ಲ. ಇನ್ಫ್ಯಾಕ್ಟ್ ಈ ಕ್ವಶನ್ ಬಂದಿದ್ರಿಂದ ನಾ ಹೇಳ್ತೀನಿ, ಮೀನ್ಸ್ ಎಷ್ಟೋ ಫುಡ್ಗಳು ನಾವ್ ಯಾವ ರೀತಿ ಕನ್ಸಿಡರ್ ಮಾಡ್ಬಿಟ್ಟಿದೀವಿ ಅಂತ ಅಂದ್ರೆ ಅದೊಂದ್ ರೀತಿ ಮೀನ್ಸ್ ತಿನ್ಬಾರ್ದು, it's not good ಅಂತ ಅನ್ಬಿಟ್ಟು. ಬಟ್ ಯಾವುದೇ ಒಂದು ಆಹಾರ ಪದಾರ್ಥ ತುಂಬಾ ಒಳ್ಳೇದು ಅಲ್ಲ, ತುಂಬಾ ಕೆಟ್ಟದು ಅಲ್ಲ. ಅತಿಯಾದ್ರೆ ಅಮೃತನೂ ವಿಷ ಅಂತ ನಾವು ಕೇಳಿದೀವಿ. ಓಕೆ, ಸೊ ಅದೇ ತರದಲ್ಲಿ ನಾವು ನೋಡೋದಾದ್ರೆ ಊಟನೂ ಅಷ್ಟೇ, ಯಾವ ಊಟನೂ ತುಂಬಾ ಒಳ್ಳೇದಂತ ಅಲ್ಲ, ಯಾವ ಊಟನೂ ತೀರಾ ಕೆಟ್ಟದಂತ ಅಲ್ಲ. ಬಟ್ ಯಾವ್ದು ನಮ್ಮ ದೇಹ ಪ್ರಕೃತಿಗೆ ಹೊಂದ್ಕೊಳ್ಳುತ್ತೆ ಅದನ್ನ ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಓಕೆ, ಸೊ ಹಾಗಾಗಿ ಅದನ್ನ ನೀವು ನೋಡಿ ಹೆಲ್ಪ್ ಆಗ್ತಾ ಇದೆಯಾ ಅಂತ ಅಂದ್ಬಿಟ್ಟು. Because reiki practice ಮಾಡಿದ್ಮೇಲೆ ತುಂಬಾ ಜನ ನಾನ್ ನಾನ್ ವೆಜ್ ಬಿಟ್ಟೆ ಅಂತ ಹೇಳ್ತಾರೆ. ಓಕೆ, ಯಾಕೆ ಬಿಟ್ರು ಅಂತ ಅಂದ್ರೆ ಮೀನ್ಸ್ ರೇಕಿ ಏನು ಡಿಮ್ಯಾಂಡ್ ಮಾಡಿರೋದಿಲ್ಲ ಅಲ್ಲಿ, ಬಟ್ ನಾನ್ ವೆಜ್ ತಿಂತಾ ಇರ್ತಾರೆ, ಬಟ್ ಅವ್ರಿಗೆ ಅದರಿಂದ ಪ್ರಾಬ್ಲಮ್ ಆಗ್ತಾ ಇರತ್ತೆ. Reiki practice ಮಾಡೋರ್ಗೆ ಗೊತ್ತಾಗ್ತಿರೋದಿಲ್ಲ ಅವ್ರಿಗೆ ಇದ್ರಿಂದಾನೇ ನನಗ್ ಪ್ರಾಬ್ಲಮ್ ಆಗ್ತಾ ಇದೆ, ಇದ್ರಿಂದ ನನ್ ಹೆಲ್ತ್ ಹಾಳಾಗ್ತಾ ಇದೆ ಅಂತ. ಆ ಒಂದು ಸಲ ಅವ್ರು Reiki practice ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನ್ ವೆಜ್ ತಿಂದಾಗ ಅವ್ರಿಗೆ ಗೊತ್ತಾಗ್ತಿರತ್ತೆ ನನ್ಗೆ ಅನ್ಕಂಫರ್ಟ್ ಆಗ್ತಾ ಇದೆ. ಆಗ ಅವರು ಅವರ ದೇಹದ ಮಾತನ್ನ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ಆಗ ಅವ್ರಿಗೆ ಗೊತ್ತಾಗುತ್ತೆ ನನ್ಗೆ ಅನ್ಕಂಫರ್ಟ್ ಆಗ್ತಾ ಇದೆ ಅಂತ. ಆ ಕಾರಣದಿಂದ ಅವ್ರು ನಾನ್ ವೆಜ್ ನ ಕ್ವಿಟ್ ಮಾಡಿರ್ತಾರೆ ಅಷ್ಟೇ ಹೊರತು ರೇಕಿಯ ಪ್ರಾಕ್ಟೀಸ್ಗೂ ನಾನ್ ವೆಜ್ಗೂ ಏನು ಸಂಬಂಧ ಇಲ್ಲ. ಓಕೆ, ನೆಕ್ಸ್ಟ್ rajakriya reiki level 2 ಬಗ್ಗೆ ತಿಳಿಸಿ. rajakriya reiki level 2 ಬಗ್ಗೆ ಹೇಳೋದಾದ್ರೆ I think ನಾನು ಈ ಕ್ವಶನ್ ಆನ್ಸರ್ ಮಾಡಿದ್ದೆ ಲಾಸ್ಟ್ ಟೈಮ್ ಅಂತ ಅನ್ಕೊಂತೀನಿ. ಓಕೆ, ಇನ್ನೊಂದ್ಸಲ ನಾ ಎಕ್ಸ್ಪ್ಲೈನ್ ಮಾಡ್ತೀನಿ. rajakriya reiki level 2 ಬಗ್ಗೆ ಹೇಳೋದಾದ್ರೆ ನಾವು ಲೆವೆಲ್ 1 ಅಲ್ಲಿ ಏನ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅದ್ರ ಒಂದು ನೆಕ್ಸ್ಟ್ ಮುಂದುವರೆದು ನಾವು ಅಲ್ಲಿ ಲೆವೆಲ್ 2 ಅಲ್ಲಿ ಪ್ರಾಕ್ಟೀಸ್ ಮಾಡ್ತೀವಿ rajakriya reiki level 2. ಅದರಲ್ಲಿ ಪ್ರತಿರೂಪ ಪ್ರಯಾಣ ಸೇಮ್ ಇರುತ್ತೆ, regration therapy ಸೇಮ್ ಇರುತ್ತೆ. ಜಸ್ಟ್ ಚಕ್ರಗಳಲ್ಲಿ ಇನ್ ಡೆಪ್ತ್ ಹೋಗ್ತೀವಿ. ಚಕ್ರ ಮೆಡಿಟೇಷನ್ ನಾವ್ ಏನ್ ಮಾಡ್ತೀವಿ ಅದ್ರಲ್ಲಿ ಇನ್ನ ಸ್ವಲ್ಪ ಇನ್ ಡೆಪ್ತ್ ಹೋಗಿ ಆ ಚಕ್ರಗಳು, ಚಕ್ರದ ದಳಗಳು, ಅದ್ರ ಒಂದು ಕಾನ್ಸಂಟ್ರೇಷನ್ ಮೇಲೆ ನಾವು ಪ್ರಾಕ್ಟೀಸ್ ಅನ್ನ ಮಾಡ್ತಾ ಬರ್ತೀವಿ. ಓಕೆ.